ನಮ್ಮೂರು ರಸ್ತೆ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ಹಳ್ಳ ಬಿದ್ದು ಹಾಳಾಗೋಗಿತ್ತು. ಸ್ಕೂಲ್ ಹುಡುಗರಿಗೆ ಓಡಾಡೋದಕ್ಕೆ ತುಂಬ ಅನಾನುಕೂಲ ಆಗಿತ್ತು.
ಎಷ್ಟೋ ಜನ ಎಂ ಪಿಗಳು, ಎಮ್ ಎಲ್ ಎಗಳೆಲ್ಲ ಬಂದರು. ಎಲ್ಲರ ಹತ್ರ ನಾವು ಮನವಿ ಮಾಡ್ಕೊಂಡ್ವಿ. ಆದರೂ ಕೂಡ ನಮ್ಮ ಮನವಿಗೆ ಯಾರೂ ಮನಸ್ಸು ಕೊಡಲಿಲ್ಲ.
ಮೊನ್ನೆ ಪ್ರದೀಪ್ ಈಶ್ವರ್ ಸರ್ ಒಂದು ಸಲ ಬಂದಿದ್ದರು. ಎಲ್ಲ ಊರವ್ರು ಸೇರಿ ಕೇಳಿದ್ವಿ. ಅವ್ರು ಒಂದೇ ಸಲ ಬಂದು ನೋಡ್ಕೊಂಡೋಗಿ ಹಂಗೆ ಶಾಂಕ್ಷನ್ ಮಾಡಿ ಒಳ್ಳೆ ಅಚ್ಚುಕಟ್ಟಾಗಿ ರೋಡ್ ಮಾಡಿಕೊಟ್ಟಿದ್ದಾರೆ.
ನೀವು ನಮಗೆ ಮೂವತ್ತು ವರ್ಷದಿಂದ ರೋಡ್ ಸಮಸ್ಯೆ ಇತ್ತು. ರೋಡೆಲ್ಲ ಶಾಸಕರಿಗೆ ನಾವು ಮನವಿ ಮಾಡಿದ್ವಿ. ಮನವಿ ಮಾಡಿದ್ದಕ್ಕೆ ಬಂದು ಪೂಜೆ ಮಾಡಿಕೊಂಡು ನೋಡಿ ಹಳ್ಳಿ ಹಳ್ಳಿಗಳೇ ಬಿದ್ದು ಎಲ್ಲ ಬಿದ್ದೋಗಿ ಗಾಡಿಗಳೆಲ್ಲ ಬಿದ್ದೋಗ್ತಾಯಿದ್ರು. ಟಂಪಗಳು, ಆಟೋಗಳು ಎಲ್ಲ ಬಿದ್ದೋಗಿ ಹುಡುಗ್ರು ನಮ್ಗೆ ಓಡಾಡೋಕ್ಕೆಲ್ಲ ತೊಂದರೆ ಆಗಿತ್ತು. ಚೆನ್ನಾಗಿ ಇವಾಗ ಏನೋ ಕೇಳಿದ್ದಕ್ಕೆ ಎಲ್ಲ ಹಾಕಿ ಮಾಡಿಸಿ ರೋಡ್ ಮಾಡಿಸವ್ರೆ ಪ್ರದೀಪ್ ಈಶ್ವರು. ನಾವು ಹೋಗಿ ಫೋರ್ಸ್ ಮಾಡಿ ಕರ್ಕೊಂಬಂದು ಪೂಜೆ ಮಾಡಿಸಿ ಮ ರೋಡ್ ಹಾಕಿದ್ದಾರೆ ಸರ್.
ನಿಮ್ಗೆ ಏನು ಅನ್ಸುತ್ತಮ್ಮ ಅವ್ರನ್ನ ನೋಡ್ತಾ ಇದ್ರೆ?
ಪರವಾಗಿಲ್ಲ, ಏನೋ ಒಳ್ಳೆಯ ವ್ಯಕ್ತಿ ಅಂತೆ ನಾವು ಹೇಳಿದ್ದಕ್ಕೆ ಬಂದು ಮಾಡಿಸವ್ರೆ, ನಮ್ಗೆ ಅನುಕೂಲ ಮಾಡವ್ರೆ, ಏನೂ ತೊಂದರೆ ಇಲ್ಲ, ನಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊತಾರೆ.
ನಮ್ಮ ಹೆಸರು ವೆಂಕಟಪತಿ ಅಂತ ಸರ್, ಜಡತಿಮ್ಮನಹಳ್ಳಿ. ನಮ್ಮೂರು ರಸ್ತೆ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ಹಳ್ಳ ಬಿದ್ದು ಹಾಳಾಗೋಗಿತ್ತು. ಸ್ಕೂಲ್ ಹುಡುಗರಿಗೆ ಓಡಾಡೋದಕ್ಕೆ ತುಂಬ ಅನಾನುಕೂಲ ಆಗಿತ್ತು. ಪ್ರದೀಪ್ ಈಶ್ವರ್ ಅವರಿಗೆ ಮಾನ್ಯ ಪ್ರದೀಪ್ ಎಮ್ ಎಲ್ ಎ ಅವ್ರಿಗೆ ಮನವಿ ಮಾಡಿಕೊಂಡ್ವಿ. ಬಂದು ಗುದ್ಲಿ ಪೂಜೆ ಮಾಡಿ ತುಂಬ ಒಳ್ಳೆಯ ರಸ್ತೆ ಮಾಡಿ ಮಾಡಿಕೊಟ್ರು, ಅನುಕೂಲ ಮಾಡಿಕೊಟ್ರು ಜನಗಳಿಗೆ. ಮುಂದೆ ಇದೇ ಥರ ಮಾಡ್ತಾರೆ. ಒಳ್ಳೆಯ ವ್ಯಕ್ತಿ ಪ್ರದೀಪ್ ಈಶ್ವರ್ ಅವರು. ಸುಮಾರು ವರ್ಷಗಳಿಂದ ಯಾವ ವ್ಯಕ್ತಿನೂ ನಮ್ಗೆ ಮಾಡಿಕೊಟ್ಟಿಲ್ಲ, ಅಂಥ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮುಂದೆ ಮಾಡ್ತಾರೆ ಅಂತ ನಂಬಿಕೆ ಇದೆ ನಮಗೆ.
ನನ್ನ ಹೆಸರು ಶಾಂತಮ್ಮ ಅಂತ, ಜಡಲತಿಮ್ಮನಹಳ್ಳಿ ಗ್ರಾಮಸ್ಥರು ಮತ್ತು ಮಹಿಳಾ ಕಾಂಗ್ರೆಸ್ ಡಿಸ್ಟಿಕ್ ವೈಸ್ ಪ್ರೆಸಿಡೆಂಟ. ಮತ್ತು ನಮ್ಮ ಈ ಜಡಲತಿಮ್ಮನಹಳ್ಳಿ ಗ್ರಾಮಕ್ಕೆ ಸುಮಾರು ಇಪ್ಪತ್ತು ಮೂವತ್ತು ವರ್ಷಗಳಿಂದ ರೋಡಿನ ಸಮಸ್ಯೆ ತುಂಬ ಇತ್ತು. ಮಕ್ಕಳು ಓಡಾಡೋದಕ್ಕೆ, ವಯಸ್ಸಾಗಿರೋರು ಓಡಾಡೋದಕ್ಕೆ, ಮತ್ತು ಹೂ ಮಾರ್ಕೆಟ್ಗೆ ಹೋಗಿ ಬರೋದಕ್ಕೆ ಸುತ್ತಮುತ್ತಲ ಹಳ್ಳಿ ಜನ ಎಲ್ಲ ಇದೇ ರೋಡಲ್ಲೇ ಓಡಾಡ್ತಾರೆ. ತುಂಬ ಜನ ಬಿದ್ದು ಕೆಸರು ಗದ್ದೆ ಆದಂಗೆ ಆಗ್ಬಿಟ್ಟಿತ್ತು. ಓಡಾಡೋದಕ್ಕೆಲ್ಲ ಆಗ್ತಾ ಇರಲಿಲ್ಲ. ಎಷ್ಟೋ ಜನ ಬಿದ್ದು ಕೈ ಕಾಲು ಮುರ್ಕೊಂಡು ಆಕ್ಸಿಡೆಂಟ್ಗಳಾಗಿ ಕ ಕತ್ತಲಲ್ಲಿ ಬೆಳಗ್ಗೆ ಹೊತ್ತು ಯಾವಾಗಲೂ ಓಡಾಡೋದಕ್ಕೆ ತುಂಬ ತೊಂದರೆ ಆಗಿತ್ತು. ಅಂಥದ್ರಲ್ಲಿ ನಾವು ಸುಮಾರು ಜನ, ಎಷ್ಟೋ ಜನ ಎಂ ಪಿಗಳು, ಎಮ್ ಎಲ್ ಎಗಳೆಲ್ಲ ಬಂದರು. ಎಲ್ಲರ ಹತ್ರ ನಾವು ಮನವಿ ಮಾಡ್ಕೊಂಡ್ವಿ. ಆದರೂ ಕೂಡ ನಮ್ಮ ಮನವಿಗೆ ಯಾರೂ ಮನಸ್ಸು ಕೊಡಲಿಲ್ಲ. ಅಂಥದ್ದು ನಮ್ಮ ಪ್ರದೀಪ್ ಈಶ್ವರ್ ಸರ್ ಬಂದರು. ಅವ್ರಿಗೆ ನಾನು ತುಂಬ ಕೇಳಿಕೊಂಡೆ, ಸಿಕ್ಕಿದಾಗೆಲ್ಲ ಕೇಳಿಕೊಂಡೆ. ಒಂದು ದಿವಸ ನಮ್ಮೂರಿಗೆ ಕರ್ಕೊಬಂದು ತೋರಿಸಿದ್ವಿ, ಒಂದೇ ದಿವಸನೇ ಬಂದಿದ್ದು. ಹಾಗೆ ಅವರು ನಮಗೆ ರೋಡು ಸ್ಯಾಂಕ್ಷನ್ ಮಾಡಿಕೊಟ್ರು. ನಮಗೆ ಈ ರೋಡು ತಿರ್ನಳ್ಳಿಯಿಂದ ಬೆಂಗಳೂರು ರೋಡ್ವರೆಗೂ ಇಂಥ ರೋಡ್ ನಮಗೆ ನಮ್ಮ ಊರಾದಾಗಿಂದ ಯಾವತ್ತೂ ಆಗಿರಲಿಲ್ಲ. ಅಷ್ಟು ನಮಗೆ ರೋಡ್ ಮಾಡಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮಕ್ಕಳಿಗೆ ಮಕ್ಕಳಿಗೆ ಹೂ ಮಾರ್ಕೆಟ್ಗೆ, ರೈತರು ಓಡಾಡೋದಕ್ಕೆ, ನಮ್ಮೂರಿನ ಜನ ಓಡಾಡೋದಕ್ಕೆ ಎಲ್ಲದಕ್ಕೂ ನಮಗೆ ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಮ್ಮ ಎಮ್ ಎಲ್ ಎ ಸಾಹೇಬ್ರಿಗೆ ನಮ್ಮ ಕಡೆಯಿಂದ ನಾವು ಕೃತಜ್ಞತೆಗಳನ್ನು ತೆಲ್ ಕಲ್ಪಿಸ್ತೀವಿ. ಮತ್ತು ಅವ್ರ ಋಣದಲ್ಲಿ ನಾವು ಇರ್ತೀವಿ, ಯಾವಾಗಲೂ ನಾವು ಅವ್ರಿಗೆ ಋಣಿಯಾಗಿರ್ತೀವಿ. ಮುಂದೆ ಸತಿನೂ ಕೂಡ ಅವರೇ ನಮ್ಮ Pradeep Eshwar sir M L A ಆಗಬೇಕು ಅಂತ ನಾವು ಬಯಸ್ತೀವಿ.
ಸರ್, ನಮ್ಮ ಹೆಸರು ವೆಂಕಟೇಶು ಅಂತ, ಜಡಲತಿಮ್ಮನಹಳ್ಳಿ. ಈ ರೋಡು ಜಾಸ್ತಿ ಅಧ್ವಾನ ಆಗಿತ್ತು ಮೂವತ್ತು ವರ್ಷದಿಂದ. ಯಾರ್ಯಾರಿಗೋ ಹೇಳಿದ್ವಿ, ಮಾಡಿದ್ವಿ, ಯಾರೂ ಮಾಡಿಲ್ಲ, ಇದು ಮಾಡಿಲ್ಲ. ಮೊನ್ನೆ ಪ್ರದೀಪ್ ಈಶ್ವರ್ ಸರ್ ಒಂದು ಸಲ ಬಂದಿದ್ದರು, ಎಲ್ಲ ಊರವ್ರು ಸೇರಿ ಕೇಳಿದ್ವಿ. ಅವ್ರು ಒಂದೇ ಸಲ ಬಂದು ನೋಡ್ಕೊಂಡೋಗಿ ಹಂಗೆ ಶಾಂಕ್ಷನ್ ಮಾಡಿ ಒಳ್ಳೆ ಅಚ್ಚುಕಟ್ಟಾಗಿ ರೋಡ್ ಮಾಡಿಕೊಟ್ಟಿದ್ದಾರೆ. ತಿರ್ನಳ್ಳಿ ರೋಡಿಂದ ಈ ರೈಲ್ವೆ ಟ್ರ್ಯಾಕ್ವರೆಗೂ ಭಾರಿ ಚೆನ್ನಾಗಿ ಮಾಡವ್ರೆ, ಅನುಕೂಲ ಮಾಡಿಕೊಟ್ಟವ್ರೆ ಸರ್ ಅವ್ರು ಪ್ರದೀಪ್ ಈಶ್ವರ್ ಅವರು.
ನಿಮ್ಗೇನು ಅನ್ಸುತ್ತಣ್ಣ ಅವ್ರನ್ನ ಬಿಟ್ಟು?
ಎಲ್ಲ ಚೆನ್ನಾಗಿ ಮಾಡವ್ರೆ. ನೆಕ್ಸ್ಟು ಅವರೇ ಆಗಲಿ ಅಂತ ನಾವು ಆಶಿಸ್ತಾ ಇದ್ದೀವಿ.